Hi guys, welcome back to my YouTube channel. So ನಾವು ಹೀಗೆ ಮೈಸೂರಿಗೆ ಹೋಗ್ತಾ ಇದ್ದೀವಿ, ನಂಜನಗೂಡಿಗೆ. ಸೊ ಇಲ್ಲಿ ನೋಡಿ, ಒಳ್ಳೆ ವ್ಯೂ ಗೈಸ್, ಏನು ಚೆನ್ನಾಗಿದೆ ಅಂತೀರಾ. ನಮ್ಮ ಆ್ಯನಿವರ್ಸರಿ ಪ್ರಯುಕ್ತ ಮೈಸೂರಲ್ಲಿದ್ದೀವಿ ನಾವು. ಸೊ ನೋಡಿ ಸುತ್ತ ಹೆಂಗಿದೆ ಅಂತ. ಒಂದು ಬ್ರೇಕ್ ತೊಗೊಂಡಿದ್ದೀವಿ, ಇನ್ನೂ ಅರವತ್ತಾರು ಕಿಲೋಮೀಟ್ರ್ ಇದೆ ಬ್ಯಾಂಗ್ಳೂರಿಂದ. So we take a break. Photo ತಗೊಳಕ್ಕೆ ಅಂತ ಇವ್ರು ನಿಲ್ಸಿರೋದು, ಮುಸ್ತಫಾ. ಬೇಗ ತಗೊಳ್ಳಿ, ಹೋಗುವ. ಚೆನ್ನಾಗಿದೆ ಗೈಸ್, ಸೂಪರ್ ಆಗಿದೆ. ಅದೇನು ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ಸೊ ಬಟ್ ಚೆನ್ನಾಗಿ ಕಾಣಿಸ್ ಚೆನ್ನಾಗಿದೆ ವೆದರ್ ಡೈರೆಕ್ಟಾಗಿ ನೋಡೋಕ್ಕೆ. ಟೈಮ್ ಇವಾಗ ಆರು ನಲವತ್ತೆರಡು. ಈಗಲೇ ಎಷ್ಟು ಚೆನ್ನಾಗಿದೆ ನೋಡಿ ಸುತ್ತ. ಆಯ್ತಾ? ಸಾಕಾ? ಹಾಂ, ಹೋಗೋದಾ? ನೋಡಿ ನಮ್ಮ ವ್ಲಾಗ್ ಒಂದು ಆಯ್ ಮಾಡಿ.
Hi guys,
Happy wedding anniversary,
happy wedding anniversary.
first year wedding anniversary. So ಅದಕ್ಕೆ ನಾವು ಹೊರಟಿದ್ದೀವಿ ದೇವಸ್ಥಾನಕ್ಕೆ ಹೋಗೋಕೆ ಅಂತ ಪ್ಲ್ಯಾನ್ ಮಾಡಿ ಬೆಳಗ್ಗೆ ನಾಲ್ಕೂವರೆಗೆ ಬಿಟ್ಟು ನಾಲ್ಕೂವರೆಗೆ ಬಿಟ್ಟು ಹೋಗ್ತಾ ಇದ್ದೀವಿ. ಈಗ ಬೆಳಕು ಆರು ಮುಕ್ಕಾಲಲ್ಲಿ ಬೆಳಕು ನಾವು ನೋಡಿದ್ದು ಒಂದೇ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ ಸೂರ್ಯ. ಅದಕ್ಕೆ ಒಂದು ಬ್ರೇಕ್ ತಗೊಂಡು ನೋಡಿಕೊಂಡು ಹೋಗ್ತೀವಿ. ಸಿಗ್ತೀನಿ ಎಲ್ಲ ಏನೇನು ತೋರಿಸ್ ಏನೇನಾಗುತ್ತೆ ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ನಮ್ಮದು ಹೆಂಗೆ ಹೆಂಗಾಗುತ್ತೆ ತೋರಿಸ್ತೀನಿ. ನೋಡೋಣ ಎಷ್ಟು ವ್ಲಾಗ್ಸ್ ಬರ್ಬೋದು ಇವತ್ತು ಅಂತ. ಸದ್ಯಕ್ಕೆ ಫಸ್ಟ್ ವ್ಲಾಗ್ ಟೆಂಪಲ್ ರನ್ ಥರ. ಸೊ ಆ್ಯನಿವರಿ ಪ್ರಯುಕ್ತ ಆ್ಯನಿವರ್ಸರಿ ಪ್ರಯುಕ್ತ ನಾವು ಟೆಂಪಲ್ ರನ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ಹ್ಞೂ
ಹೋಗೋಣ, ರೆಡಿ?
ಹ್ಞೂ
ಇನ್ನು ಅರವತ್ತೈದು ಕಿಲೋಮೀಟ್ರ್ ಇದೆ.
ಬಾ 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 ಹೋಗೋಣ.
ಆಯಿತಾ? ಫೋಟೋ ಬಂತ? ಚೆನ್ನಾಗಿ ಬಂತಾ?
ಚೆನ್ನಾಗಿ ಬಂತು.
ಚಲೋ. ಮಂಗಳವಾರ ಬಂದಿರೋದು ಗಾಯ್ಸ್, ಆದರೂ ಜನ ನೋಡಿ ಎಲ್ಲ ನದಿಲಿ ಸ್ನಾನ ಮಾಡ್ತಾ ಇದ್ದಾರೆ. ನಾವು ಮನೇಲೇ ಮಾಡ್ಕೊ ಬಂದ್ಬಿಟ್ಟಿದೀವಿ. ಈಗ ಸ್ವಲ್ಪ ಕೈ ಕಾಲು ತೊಳ್ಕೊಂಡು ದೇವ್ರ ದರ್ಶನಕ್ಕೆ ಹೋಗೋದಷ್ಟೇ. ಜನ ಇದ್ದಾರೆ ಮಾತ್ರ ಇವತ್ತು. ನದಿ ಫುಲ್ ಐತೆ ನೀರು ಮಾತ್ರ. ಸೊ ಗೈಸ್, ಈಗ ನಾವು ಕೈ ಕಾಲು ತೊಳ್ಕೊಂಡು ದರ್ಶನಕ್ಕೆ ಹೊರಟ್ವಿ. ಆ್ಯಕ್ಚುಲಿ ಇದು ನಮ್ಮ ಅಮ್ಮನ ಮನೆ ದೇವರು. ಸೊ ಇವತ್ತು ಬಂದಿದ್ದೀನಿ, ಸ್ವಲ್ಪ ಹರಕೆ ಇದೆ, ಹಾಕ್ಬಿಟ್ಟು ದರ್ಶನ ಮಾಡಿಕೊಂಡು ಹೋಗೋಣ ಅಂತ. ಆ್ಯನಿವರ್ಸರಿ ದಿವಸ ಹೆಂಗಿದ್ರು ರಜಾ ಹಾಕಿರ್ತೀನಿ, ಸೊ ಟೈಮ್ ಇದೆ ಅಲ್ಲ ಅಂದ್ಬಿಟ್ಟು ಗಾಡೀಲಿ ಬಂದ್ವಿ. ಸೊ ಇಲ್ಲಿ ಆಯಿತು, ಕೈ ಕಾಲು ತೊಳ್ಕೊಂಡು ಈಗ ದರ್ಶನಕ್ಕೆ ಹೋಗಬೇಕು. ಹೋಗೋಣ ದರ್ಶನಕ್ಕೆ. ಬತ್ತವ್ರು ನಮ್ಮ ಯಜಮಾನ್ರು. ಚೆನ್ನಾಗೈತಲ್ಲ ನೀರು?
ತಿಳಿ ಎಷ್ಟು ನೀರು, ಎಳ್ನೀರು ಥರ ಇದೆ ನೀರು.
ಹಂಗೆ ಇಲ್ಲಿ ಯಾವಾಗಲೂ ಹಂಗೆ ಇರುತ್ತೆ.
ಎಷ್ಟು ನೀರು ತಿಳಿ ಇದೆ.
ಹ್ಞೂ ಚಲೋ.
ಅಣ್ಣ, ದೇವಸ್ಥಾನ ದರ್ಶನ.
ಹ್ಞೂ ನೋಡಿ, ಇದು ನದಿ ಅಂದರೆ ಇಲ್ಲೆಲ್ಲ ಜಾಗ ಇದೆ ದೊಡ್ಡದಾಗೆ. ಇಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿವರೆಗೂ ನದಿ ಇದೆ. ಸರಿ, ಹೊರಡೋಣ. ಸೊ ಹೂವು ತಗೊಂಡಿದ್ದೀನಿ, ಈಗ ಮುಡ್ಕೊಂಡು ದೇವಸ್ಥಾನಕ್ಕೆ ಹೋಗೋದೆ. ಈಗ ಹೋಗೋಣ ಬನ್ನಿ. ಚೆನ್ನಾಗಿದೆ ಗೈಸ್ ಹೂವು, ಮೂವತ್ತು ರೂಪಾಯಿ ಇಷ್ಟಕ್ಕೆ. ಇಲ್ಲೆಲ್ಲ ಮಾರ್ತಿರ್ತಾರೆ. ಹಿಂಗೆ ಸ್ನಾನ ಮಾಡ್ಕೊಂಡು ಇಲ್ಲೇ ತಗೊಂಡು ಮುಡ್ಕೊಂಡು ಹೋಗೋದು. ಚೆನ್ನಾಗಿದೆ ಹೂವು, ಚೆನ್ನಾಗಿದೆ, ಗುಮ್ ಅಂತ ಇದೆ ಮೈಸೂರು ಮಲ್ಲಿಗೆ. ಸೊ ಗೈಸ್, ಬಂದಿದ್ದೀವಿ ನೋಡಿ, ನಮ್ಮ ಕರ್ನಾಟಕದ ಅತಿ ದೊಡ್ಡ ದೇವಸ್ಥಾನ ನಂಜುಂಡೇಶ್ವರ ದೇವಸ್ಥಾನ. ಯಾರ್ಯಾರಿಗೆ ಗೊತ್ತು ಕಮೆಂಟ್ ಮಾಡಿ, ಯಾರ್ಯಾರು ಬಂದಿದ್ದೀರಾ ನನಗೆ ಇಲ್ಲಿ ಕಮೆಂಟ್ ಮಾಡಿ. ಇದು ನನ್ನ ಮನೆಯ ದೇವರು, ಅಂದರೆ ನಮ್ಮಮ್ಮನ ಮನೆಯ ದೇವರು, ನನ್ನ ಫೇವ್ರೆಟ್ ದೇವರು ಕೂಡ ಗೈಸ್. ನಾನು ಜೀವನದಲ್ಲಿ ನಂಬಿರೋದು ಅಂದರೆ ನಂಜುಂಡೇಶ್ವರನ. ಸೊ ಇವತ್ತು ಬಂದಿದ್ದೀನಿ ಸ್ಪೆಷಲ್ ಡೇ ದಿವಸ, ಆ್ಯನಿವರ್ಸರಿ ದಿವಸ. ಸೊ ಹೋಗೋಣ ಒಳಗಡೆ, ದರ್ಶನ ಮಾಡ್ಕೊಂಡು ಬರೋಣ. ಜನ ಸ್ವಲ್ಪನೇ ಅಲ್ಲ,
ಗಣಪತಿ ಗುಡಿಯಿಂದ ದೇವಸ್ಥಾನ ಮುಂದಕ್ಕೆ ಒಂದು ಹಾಕಿರಲ್ಲ, ಬಿಚ್ಚಿದೀನಿ ಅದನ್ನ ಈಗ ಸದ್ಯಕ್ಕೆ.
ಸೊ ಜನ ಕಮ್ಮಿ ಇದ್ದಾರೆ. ಇದು ಲೈನು, ಇಲ್ಲಿಂದ ಲೈನ್ ಹೋಗುತ್ತೆ ಒಳಗಡೆಗೆ. ಹೋಗೋಣ. ಸೊ ನಾವು ದೇವರ ಶಿವಪ್ಪಂಗೆ ಬಿಲ್ಪತ್ರ ತಗೊಂಡಿದ್ದೀವಿ. ತಗೊಂಡು ಈಗ ಹೊರಡಬೇಕು. ಸ್ವಲ್ಪ ಫೋಟೋಶೂಟ್ ನಡೀತಾ ಇದೆ. ಫೋಟೋಶೂಟ್ ಮಾಡಿಕೊಂಡು ಸ್ವಲ್ಪ ಹೂವು ಅದು ಇದು ತಗೊಂಡು ಹೋಗೋಣ. ಸೊ ಕ್ಯೂ ಇಲ್ಲಿ ಫುಲ್ ಇರುತ್ತೆ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಮಗೆ ಗೋಪುರದ ಮುಂದೆನೇ ಹೋಗೋಕ್ಕೆ ಚಾನ್ಸ್ ಇದೆ. ನಾವಿವತ್ತು ಬಂದಿರೋದು ನಮ್ಮ ಆ್ಯನಿವರ್ಸರಿ ಅಂತ ಇಲ್ಲಿಗೆ ಬಂದಿರೋದು. ಸೊ ನೋಡಿ, ಹಿಂಗೆ ಡೈರೆಕ್ಟ್ ಇಷ್ಟು ಬೇಗ ಎಂಟ್ರಿ ಆಗೋದೇ ಇಲ್ಲ ಈ ದೇವಸ್ಥಾನದಲ್ಲಿ, ಬಟ್ ಇವತ್ತು ಆಗ್ತಾ ಇದೆ, ಮಂಗಳವಾರ ಬಂದಿದ್ದೀವಲ್ಲ. ಸೊ ಹೋಗೋಣ ಒಳಗಡೆ, ದರ್ಶನ I think ಬೇಗ ಚೆನ್ನಾಗಿ ಆಗುತ್ತೆ. ಆ್ಯನಿವರ್ಸರಿ ಅಂತ ಬಂದಿದ್ದೀವಿ, ನೋಡೋಣ.
ಇದು ಒಳಗಡೆ ಬಂದರೆ ಹೆಂಗಿದೆ ದೇವಸ್ಥಾನ. ಜನ ಕಮ್ಮಿ ಇರೋದಕ್ಕೆ ಆರಾಮಾಗಿ ಹಿಂಗೆ ಮುಂದಕ್ಕೆ ಹೋಗ್ತಾ ಇದ್ದೀವಿ. I think five minutes ಅನಿಸುತ್ತೆ, ಆಗೋಗ್ಬಿಡ್ಬೋದು ದರ್ಶನ ಅನಿಸ್ತಾ ಇದೆ. ಶ್ರೀಕಂಠೇಶ್ವರ ದೇವಸ್ಥಾನ ಎಷ್ಟು ಬೇಗ ದರ್ಶನ ಅಂದರೆ ಅದು ಒಂಥರ ಅಯ್ಯೋ ಹೆಂಗಿರುತ್ತೆ ಗೊತ್ತಾ ಗೈಸ್. ಇಲ್ಲೆಲ್ಲ ಜನ ಇರ್ತಾರೆ, ಇಲ್ಲೆಲ್ಲ ಆಲ್ಮೋಸ್ಟ್ ಒನ್ ಅವರ್ ಎರಡು ಅವರ್ ಎಲ್ಲ ವೆಯ್ಟ್ ಮಾಡಿದ್ದೀವಿ ಒಂದೊಂದು ಸಲ ನಾವು. ಸೊ ಹೋಗೋಣ, ಹೀಗೆ ಒಳಗೋದ್ರೆ ನಮ್ಮ ಪರಮಾತ್ಮ ಸಿಗ್ತಾರೆ. Let's go, ದರ್ಶನ ಮಾಡ್ಕೊಳ್ಳೋಣ. ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ನಾನು ನಿಮ್ಗೆ ತೋರಿಸ್ತೀನಿ ಇನ್ನೂ ಏನೇನಿದೆ ಅಂತ. ಬನ್ನಿ ಇವಾಗ ಒಳಗೋಗಿ ದರ್ಶನ ಮಾಡಿ ಬರುವ. ಸೊ ಇಲ್ಲಿ ಕಂಬ ಇದೇ, ಒಳಗಡೆ ಹೋದರೆ ಗರ್ಭಗುಡಿ. ಹೋಗೋಣ ಒಳಗಡೆ, ನಮಸ್ಕಾರ ಮಾಡಿ. ಸೊ ಬೇಗ ಬೇಗ ದರ್ಶನ ಮುಗಿಸಿ ನಮ್ಮ ನಂದಿ ಕಾಣಿಸ್ತಿದಾರಾ, ನಮ್ಮ ನಂದಿಯ ಮುಂದೆ ಕೂತಿದ್ದೀವಿ ಇಬ್ಬರು. ಸೊ ಮುಗೀತು ದರ್ಶನ. ಎಷ್ಟು ಚೆನ್ನಾಗಾಯ್ತು ಗೊತ್ತಾ. ಸ್ವಲ್ಪ ಇವತ್ತು ಬೇಗ ಕ್ಲೋಸ್ ಆಗುತ್ತೆ ಅನಿಸುತ್ತೆ, ಜನ ಕಮ್ಮಿ ಇರ್ತಾರಲ್ಲ ಅದಕ್ಕೆ. ನಮಗಂತೂ ಬೇಗ ಬೇಗ ದರ್ಶನ ಆಗೋಯ್ತು, ಚೆನ್ನಾಗಾಯ್ತು ಎಲ್ಲ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಮತ್ತೆ ಇನ್ನು ಯಾವಾಗ ಬರ್ತೀನೋ ಅನಿಸುತ್ತೆ. ಸೊ ನೆಕ್ಸ್ಟ್ ಬೆಟ್ಟಕ್ಕೆ ಹೋಗಬೇಕು ಅಂದ್ಕೊಳ್ತಾ ಇದ್ದೀವಿ. ಸೊ ಇದು ಮುಗಿಸಿ ಟಿಫನ್ ಮಾಡಿ ಹೋಗಬೇಕು. ಬನ್ನಿ ಹೊರಗೆ ಹೋಗುವ. ಪ್ರಶಾಂತವಾಗಿದೆ ದೇವಸ್ಥಾನ ಇವತ್ತು. ಕರ್ನಾಟಕದ ಅತಿ ದೊಡ್ಡ ದೇವಸ್ಥಾನ ಅಂತೆ. Did you know that?
Nanjangud. ಯಾ, ಗೊತ್ತು.
ಹಾಂ,
ದೊಡ್ಡ ಮಂಟಪ,
ಇಲ್ಲ, ದೊಡ್ಡ ದೇವಸ್ಥಾನ, ಕರ್ನಾಟಕದಲ್ಲೇ ಅತಿ ದೊಡ್ಡ ದೇವಸ್ಥಾನ.
ದೇವಸ್ಥಾನ ಅಲ್ಲ. ಕರ್ನಾಟಕದಲ್ಲಿ ಅತಿ ದೊಡ್ಡ ಗೋಪುರ ಇರುವ ದೇವಸ್ಥಾನ ನಂಜನಗೂಡು. ಅತಿ ಎತ್ತರವಾದ ಗೋಪುರ, ಅತಿ ಎತ್ತರ ಗೋಪುರ ಗೋಪುರ ಇರೋ ದೇವಸ್ಥಾನ ನಂಜನಗೂಡು.
ಅದೇ ದೊಡ್ಡ ದೇವಸ್ಥಾನ. ಹಾಂ, ಓಕೆ. ಕಾರ್ತಿಕ ಆಗಿರೋದ್ರಿಂದ ಅಲ್ಲಿ ಎಲ್ಲ ದೀಪ ಹಚ್ಚೋದು ನಡೀತಾ ಇರುತ್ತೆ. ಸೋಮವಾರ ಒಂದೇ ದಿನ ಅಲ್ಲ, ಎಲ್ಲ ದಿನವೂ ಹಚ್ತಿರ್ತಾರೆ. ಸೋಮವಾರ ಹಚ್ಚಿದ್ರೆ ಜಾಸ್ತಿ ಶ್ರೇಷ್ಠ. ಬಟ್ ನಾವು ಮಂಗಳವಾರ ಹೋಗಿದ್ವಲ್ಲ, ಸೊ ಸರಿ ಇರಲಿ ಬಿಡು ಅಂದ್ಬಿಟ್ಟು ಆವತ್ತೇ ಹಚ್ಚಿ ಬಂದಿದ್ದಾಯಿತು. ಸೊ ಅದು ವೀಡಿಯೋ ನಾನು ಮಾಡ್ಕೊಂಡಿದ್ದೀನಿ. ಹೋದವರೆಲ್ಲ ಇದನ್ನು ಮಾಡಿ, ಅಕಸ್ಮಾತ್ ಈ ಟೈಮಲ್ಲಿ ಹೋದರೆ ತುಂಬ ಒಳ್ಳೇದು, ಲಕ್ ಅನಿಸುತ್ತೆ. ಸೊ ನಾವು ಹೋಗಿ ದೀಪ ಹಚ್ಚಿ ಬಂದಿದ್ದು. ಒಂದು ಪ್ಲೇಟ್ ಹಂಡ್ರೆಡ್ ರುಪೀಸ್ ತೊಗೊಂಡ್ರು. ಸೊ ನಂಜನಗೂಡಲ್ಲಿ ನಾವು ಗಾಡಿ ಪೂಜೆ ಮಾಡಿಸ್ಬೇಕಿತ್ತು, ಹರಕೆ ಇತ್ತು, ಗೊತ್ತಾಯ್ತಾ ಇಲ್ಲ ಅವ್ರಿಗೆ. ಸೊ ಅದಕ್ಕೆ ಅಲ್ಲಿ ನಂಜನಗೂಡಲ್ಲಿ ದೇವಸ್ಥಾನದಲ್ಲಿ ಮಾಡಲ್ಲ. ಸೊ ಇಲ್ಲ ಮುಂದೆನೇ ಗಣಪತಿ ದೇವಸ್ಥಾನ ಇದೆ, ಅದ್ರ ಮುಂದೆ ಮಾಡಿಸ್ಬೇಕಾಗುತ್ತೆ. ಸೊ ಅದಕ್ಕೆ ಇಲ್ಲೇ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೀವಿ ಗೈಸ್. ಈಗ ಗಾಡಿ ಪೂಜೆ ಮಾಡಿಸೋಣ.
ಗಾಡಿ ಪೂಜೆ ಈಗ ಮಾಡಿಸಿದ್ದಾಯಿತು, ಹೆಂಗೋ ಒಳ್ಳೇದಾಯಿತು. ಹೋಗಿದ್ದು ಗಾಡೀಲಿ ಪೂಜೆ ಮಾಡಿಸ್ಲೇಬೇಕಿತ್ತು, ಅದು ಒಂದು ಹರಕೆ. ಸೊ ಕೊನೆಗೂ ಅದು ಮಾಡಿಸಿದ್ವಲ್ಲ ಅನ್ನೋದು ನನಗೆ ಖುಷಿ, ನಮ್ಮ ಯಜಮಾನ್ರಿಗೂ ಖುಷಿ ಆಯಿತು. ನಂಜನಗೂಡಲ್ಲಿ ಗಾಡಿ ಪೂಜೆನ ಮಾಡಿಸಿದ್ದು. ಸೊ ಗಾಡಿ ಪೂಜೆನೂ ಮುಗಿಸ್ಕೊಂಡ್ವಿ ನಾವು. ಆ್ಯನಿವರ್ಸರಿಗೆ ಹೋದಂಗಾಯಿತು, ನಮ್ಮ ಹರಕೆನೂ ತೀರ್ದಂಗಾಯಿತು. ಗಾಡಿ ತೊಗೊಳ್ಳೋ ಟೈಮಲ್ಲಿ ಮಾಡ್ಕೊಂಡಿದ್ದಿದ್ದು ಹರಕೆ ತುಂಬ ದಿವಸ ಆಗಿತ್ತು, ಉಳಿಸ್ಕೊಳ್ಳೋದು ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ಹೋಗೋಣ ಹೋಗೋಣ ಅಂದ್ಕೊತಾನೇ ಇದ್ದಿದ್ದು, ಬಟ್ ಆಗ್ತಿರ್ಲಿಲ್ಲ. ಗಾಡೀಲಿ ಇಲ್ಲಿಂದ ಸುಮಾರು ಒನ್ ಸಿಕ್ಸ್ಟಿ ಕಿಲೋಮೀಟರ್ಸು, ಸೊ ಆಗ್ತಿರ್ಲಿಲ್ಲ. ಬಟ್ ಈ ಸಲ ಡಿಸೈಡ್ ಮಾಡಿ ಹೋಗಲೇಬೇಕು ಅಂತ ಹೋಗಿ ಬಂದಿದ್ದು. ಹೋಗಿದ್ದಕ್ಕೂ ಗಾಡಿ ಪೂಜೆ ಆಯಿತು, ಅದೊಂದು ಒಳ್ಳೆಯ ಕಾರ್ಯ ಮಾಡಿದ್ವಿ ಅಂದ್ಕೊತೀನಿ ನಾನು. ಸೊ ಯಾರು ನಂಜನಗೂಡಲ್ಲಿ ಹರಕೆ ಕಟ್ಕೊತೀರಾ, ಯಾರ್ಯಾರಿಗೆ ಅದಲ್ಲಿ ಫೇಮಸ್ ಅಂತ ಗೊತ್ತು ನನಗೆ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಮಾಡ್ತೀರಾ.
ಸೊ ಗೈಸ್, ದೊಡ್ಡ ಸ್ಟ್ಯಾಚು ನಂಜನಗೂಡಲ್ಲಿ ಫೇಮಸ್, ನಿಮಗೆಲ್ಲ ಗೊತ್ತಿರ್ಬೋದು. ಅದೇ ನೋಡಿಕೊಂಡು ನಾವೀಗ ಎಲ್ಲಿಗೆ ಹೊರಟ್ವಿ? ಚಾಮುಂಡಿ ಬೆಟ್ಟ. ಆನ್ the ವೇ ಹಳ್ಳಿ ಮನೆಯಲ್ಲಿ ಟಿಫನ್, ಹಳ್ಳಿ ಮನೆಯಲ್ಲಿ ಟಿಫನ್ ನಿಲ್ಸಿದೀವಿ.
ಹಿಂದೆಯಿಂದ ಬರ್ತೀಯಾ? ಹಿಂದೆಯಿಂದ ಬರೋಣ ಬರೋಣ ಬಾ.
ಟೈಮ್ ಎಷ್ಟಾಯಿತು?
ಟೆನ್ ಟೆನ್ ಫಿಫ್ಟಿ.
ಆ ಪಾಪ ನಾನೊಂದು ಸ್ವಲ್ಪ ಬಿಸ್ಕೆಟಾರು ತಿಂದಿದ್ದೆ, ನಮ್ಮ ಯಜಮಾನ್ರು ಏನು ತಿಂದಿಲ್ಲ ಪಾಪ. ಇವಾಗ ಟಿಫನ್ ಮಾಡಿಸ್ಬಿಡ್ಬೇಕು. ಸೊ ಹೋಗಿ ಟಿಫನ್ ಮಾಡುವ.
ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ರೋಡ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ವ್ಯೂ ಚೆನ್ನಾಗಿ ಕಾಣಿಸ್ತಿತ್ತು. ನಿಂತೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಟೈಮ್ ಆಗಿಬಿಡುತ್ತೆ ಅಂತ. ಬಟ್ ಬಿಸಿಲಿದ್ರೂ ತಣ್ಣಗಿತ್ತು, ಅಷ್ಟಕ್ಕಷ್ಟು ಬಿಸಿಲು ಅಷ್ಟಕ್ಕಿಷ್ಟ ಇಲ್ಲ ಅಂದ್ಕೊಳ್ಳಿ. ಬಟ್ ನಾನು ವೆದರ್ ರಿಪೋರ್ಟ್ ಚೆಕ್ ಮಾಡಿದೆ, ಜಾಸ್ತಿ ಬಿಸಿಲಿತ್ತು ಬಿಸಿಲು ಅಂತ ಇತ್ತು. ಬಟ್ ನಮಗೇನು ಅಷ್ಟು ಬಿಸಿಲು ಕಾಣಿಸ್ಲೇ ಇಲ್ಲ, thank god ಅಂತ ಹೇಳ್ಬೋದು.
ಸೊ ಗೈಸ್, ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಇದ್ದೀವಿ ನಾವೀಗ. ಸೊ ಗಾಡಿ ಪಾರ್ಕ್ ಎಲ್ಲ ಮಾಡಿ ಹೊರಟ್ವಿ ದರ್ಶನಕ್ಕೆ. ಆ್ಯಕ್ಚುಲಿ ವೆದರ್ ಚೆನ್ನಾಗಿದೆ, ತಣ್ಣಗಿದೆ, ಆರಾಮ್ಸೆ ಎಲ್ಲ
ಕೂಲ್ ಆಗಿದೆ, ತುಂಬ ಕೂಲ್ ಆಗಿದೆ.
ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಈಗ ನಾವು
ಯಾ
ನಾವು ಯಜಮಾನ್ರು ಡ್ರೈವಿಂಗ್ ಮಾಡಿ ಸ್ವಲ್ಪ ಟಯರ್ಡ್ ಆಗಿದ್ದಾರೆ. ಇವಾಗ ತಾಯಿ ದರ್ಶನ ಮಾಡಿದ್ರೆ ಸ್ಟ್ರಾಂಗ್ ಆಗಿಬಿಡ್ತಾರೆ. ಸೊ ಗಾಡಿ ಪಾರ್ಕಿಂಗ್ ಮಾಡಿ ದರ್ಶನ ಮಾಡಿ ಆ ಟೈಮ್ಗೆ ನಮ್ಗೇನಾದ್ರು ಪ್ರಸಾದ ಸಿಕ್ಕರೆ ಮಾಡ್ಕೊಂಡು ಬರೋದು, ಏನಂತೀರಾ? ನೋಡೋಣ ಏನಂತೆ, ಪ್ರಸಾದ ಸಿಗ್ಬೋದಾ? Let's try ಟ್ರೈ ಟ್ರೈ ಬಾ.
ಖಂಡಿತ ಸಿಗುತ್ತೆ.
ಸೊ ತಾಯಿ ಅಮ್ಮ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಓ ದರ್ಶನ ಮಾಡೋದಷ್ಟೇ ಇವಾಗ. ಜನ ನೋಡಿ ಗೈಸ್. ಸೊ ನಾವು ಬಂದಿರೋದು ಮಂಗಳವಾರ, ಅಫ್ಕೋರ್ಸ್ ಜನ ಇರ್ತಾರೆ. ಸೊ ಒಳಗೋಗಿ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡು ಬರಬೇಕೀಗ. ಬಟ್ ಜನ ಜಾಸ್ತಿ ಇದ್ದಾರೆ, ನೋಡಬೇಕು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಈಗ ಹನ್ನೆರಡು ಗಂಟೆ ಆಗಿದೆ, ನೋಡೋಣ ಎಷ್ಟೊತ್ತಾಗುತ್ತೆ ದರ್ಶನಕ್ಕೆ ಅಂತ.
ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಟಿಕೆಟ್ ತಗೊಳ್ಳೋಕ್ಕೆ ಒಂದು ಕ್ಯೂ ಇದೆ ಗೈಸ್. ಸೊ ಟಿಕೆಟ್ ತಗೊಂಡಾದ್ಮೇಲೆ ಇಲ್ಲಿ ಕ್ಯೂ ಆ್ಯಕ್ಚುಲಿ. ಸೊ ಟಿಕೆಟ್ ತಗೊಳ್ಳುವ. ನಾವು ನಮ್ಮ ಟಿಕೆಟ್ ಪಡೆದಿದ್ದೇವೆ. ಇದು ನೂರು ರೂಪಾಯಿದು. ಸೊ ಹೋಗೋಣ. ನೂರು ರೂಪಾಯಿಗೆ ಜನ ಜಾಸ್ತಿ ಅವರು ತೇಜು.
ಹೌದು, ಬನ್ನಿ ಬೇಗ ಅಮ್ಮನ ದರ್ಶನ ಮಾಡ್ಕೊಂಡು ಮಾಡೋಣ.
ಇನ್ನು ಫ್ರೀಯಲ್ಲಿ ಮೂರು ಅವರ್ ಆಗುತ್ತೆ, ನಾಲ್ಕು ಅವರ್ ಆಗುತ್ತೆ. ಸೊ ಇದಕ್ಕೆ ಹೋಗ್ತಾ ಇದೀವಿ ಈಗ, ಹೋಗುವ. ಸೊ ಗೈಸ್, ದರ್ಶನ ಮುಗಿಸಿ ಹಿಂಗೊಂದು ಹತ್ತು ನಿಮಿಷ ಕೂತ್ಬಿಟ್ಟಿದೀವಿ ಅಂತ ಮುಂದೆಗಡೆ. ಹಾಫ್ ಆನ್ ಅವರ್ ಗೈಸ್ ದರ್ಶನ ಮಾಡೋಕ್ಕೆ. ಏನಂತೀಯ? ನೂರು ರೂಪಾಯಿ ಟಿಕೆಟ್ ತಗೊಂಡು Teju, half an hour maximum ಅಷ್ಟೇ.
ಹೌದು.
ಹಾಫ್ ಆನ್ ಅವರ್ಗೆಲ್ಲ ದರ್ಶನ ಮುಗಿಸಿ ಆರಾಮಾಗಿ ಕೂತ್ಬಿಟ್ವಿ ಅತ್ತ. ಇನ್ನು ಊಟ ಮಾಡಿಕೊಂಡು ಹೋಗೋದಷ್ಟೇ ಗೈಸ್. ಚೆನ್ನಾಗಾಯ್ತು ದರ್ಶನ. ತುಂಬ ಜನ ಇದ್ದಾರೆ. ಮಂಗಳವಾರ ಅಲ್ವಾ, ತುಂಬ ಜನ ಜಾಸ್ತಿ ಆ್ಯಕ್ಚುಲಿ. ಅಂದ್ಕೊಂಡಿದ್ವಿ, ನಮ್ಗೆ ಗೊತ್ತಿತ್ತು. ಲೈನ್ ನೋಡ್ಬಿಟ್ಟು, ಲೈನ್ ನೋಡಿನೇ ಆಗಲ್ಲ ಹಿಂಗಿದ್ರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಟಿಕೆಟ್ ತೊಗೊಬಿಟ್ವಿ. ಇನ್ನೇನು ಮಾಡೋಕ್ಕಾಗಲ್ಲ. ಅದು ಕ್ಲೋ ಮಧ್ಯಾಹ್ನ ಕ್ಲೋಸಿಂಗ್ ಬೇರೆನಾ, ಇವತ್ತು ಇದೆಯೋ ಇಲ್ಲೋ ಗೊತ್ತಿಲ್ಲ. ಮಂಗಳವಾರ ಕ್ಲೋಸಿಂಗು ಒಂದೊಂದು ಸಲ ಮಾಡ್ತಾರೆ, ಬೇರೆ ಡಿ ಡೇಸ್ ಎಲ್ಲ ನೋಡಿದ್ದೀನಿ, ಇವತ್ತೇನೋ ಗೊತ್ತಿಲ್ಲ. ಆ ಥರ ಏನಾದ್ರು ಮಾಡಿಬಿಟ್ರೆ ಅಲ್ಲಿ ಇನ್ನೂ ತಿರ್ಗಾ ಎರಡು ಮೂರು ಅವರ್ ವೆಯ್ಟ್ ಮಾಡಬೇಕಾಗುತ್ತೆ ಅಂದ್ಬಿಟ್ಟು ನಾವೇನು ಮಾಡ್ದೋ, ಟಿಕೆಟ್ ತೊಗೊಂಡ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಕುತ್ಕೊಂಡ್ವಿ. ಹಾಫ್ ಆನ್ ಅವರ್ ಅಷ್ಟೇ ಗೈಸ್, ನೂರು ರೂಪಾಯಿ ಟಿಕೆಟ್ ತೊಗೊಂಡ್ವಿ. ಹಾಫ್ ಆನ್ ಅವರ್ಗೆಲ್ಲ ಮುಗ್ದೋಯ್ತು ದರ್ಶನ. ತುಂಬ ಜನ ಇದ್ದಾರೆ ಮಾತ್ರ, ಬಟ್ ಅದು ಒಳ್ಳೆ ದರ್ಶನ ಅನ್ಬೋದು. ಚೆನ್ನಾಗಾಯಿತು ದರ್ಶನ, ಚೆನ್ನಾಗಿ ದರ್ಶನ ಆಯಿತು. ಸೊ ಇವಾಗ ಹೊರಡ್ಬೇಕು, ನೋಡೋಣ. ಕುತ್ಕೊಂಡಿದ್ದೀವಿ ಒಂದು ಹತ್ತು ನಿಮಿಷ ಸುಧಾರಿಸ್ಕೊತಾ ಇದ್ದೀವಿ.
ಆ್ಯನಿವರ್ಸರಿ ಫಸ್ಟ್ ವ್ಲಾಗ್ನ ಇಲ್ಲಿಗೆ ನಾನು ಮುಗಿಸ್ತೀನಿ. ಸೆಕೆಂಡ್ ವ್ಲಾಗ್ ಬರುತ್ತೆ, ವೆಯ್ಟ್ ಮಾಡಿ ನೋಡಿ ಅಂತ ಹೇಳ್ತಾ ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾರೆ, ಮಿಸ್ ಮಾಡಬೇಡಿ ಅಂತ ಹೇಳ್ತಾ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮಾಡಿಬಿಡಿ. Thank you.